ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಮಹಿಳೆಯರು ಯೋಜನೆಯಿಂದ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಅಭಿಪ್ರಾಯಪಟ್ಟಿದ್ದಾರೆ. ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಯೋಜನೆಯಡಿ ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಮಲ್ಲಳ್ಳಿ ಜಲಪಾತದ ಸಮೀಪ ನಿರ್ಮಾಣಗೊಂಡಿರುವ ಮತ್ಸ್ಯ ಸಂಜೀವಿನಿ ಫಿಶ್ ಕ್ಯಾಂಟೀನ್ ಅನ್ನು ಸೋಮವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಮಹಿಳೆಯರ ಸಂಜೀವಿನಿ ಒಕ್ಕೂಟದ ಸಂಘದ ಮೂಲಕವೇ ಕ್ಯಾಂಟೀನ್ ನಡೆಯಲಿದೆ. ಪ್ರವಾಸಿಗರಿಗೆ ರುಚಿಯಾದ ಗುಣಮಟ್ಟದ ಆಹಾರವನ್ನು ಕಲ್ಪಿಸುವುದು ಸ್ವಸಹಾಯ ಸಂಘದವರ ಜವಾಬ್ದಾರಿಯಾಗಿದೆ. ಮೀನುಗಾರಿಕೆ ಇಲಾಖೆ ವತಿಯಿಂದ ಹಾರಂಗಿ ಹಿನ್ನೀರಿನಲ್ಲಿ ಬೆಳೆದಿರುವ ತಾಜಾ ಮೀನನ್ನ ಕಡಿಮೆ ದರದಲ್ಲಿ ನೀಡಲಾಗುತ್ತೆ. ಅದರ ಜೊತೆಗೆ ಕೋಳಿ ಮಾಂಸಾಹಾರವನ್ನು ಮಾಡಲು ಅವಕಾಶವಿದೆ ಎಂದರು. ಜಲಪಾತಕ್ಕೆ ಬಂದ ಪ್ರವಾಸಿಗರಿಗೆ ಇಲ್ಲಿ ಊಟ ಸಿಗ್ತಾ ಇರಲಿಲ್ಲ, ಇನ್ನು ಸಮಸ್ಯೆ ಆಗೋದಿಲ್ಲ. ಪ್ರವಾಸಿಗರೊಂದಿಗೆ ಆತ್ಮೀಯತೆಯಿಂದ ಮಾತನಾಡಬೇಕೆಂದರು.
ಸೋಮವಾರಪೇಟೆ ತಾಲೂಕು ಬೆಟ್ಟಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ರೀತಿಯಲ್ಲಿ ಇತಿಹಾಸ ಅಂತ ನನ್ನ ಅಭಿಪ್ರಾಯ. NRLM ವತಿಯಿಂದ, ಅಂದರೆ ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ಸ್ ವತಿಯಿಂದ ಇಲ್ಲಿ ನಮ್ಮ ಒಂದು ಫಿಶ್ ಕ್ಯಾಂಟೀನು ನಮ್ಮ ಮಹಿಳಾ ಸಂಘದವರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಈ ಫಿಶ್ ಕ್ಯಾಂಟೀನಲ್ಲಿ ನಮ್ಮ ಫಿಶರೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಸ್ವಲ್ಪ ಕಡಿಮೆ ರೇಟಿಗೆ ಫಿಶ್ನ, ಅಂದರೆ ಮೀನನ್ನ ಖರೀದಿ ಮಾಡಿಕೊಂಡು ಇಲ್ಲಿ ನಮ್ಮ ಮಳ್ಳಳ್ಳಿ ಫಾಲ್ಸ್ ವ್ಯಾಪ್ತಿದ್ರಲ್ಲಿ, ನೀವು ಹೇಳ್ದಂಗೆ ಮಳ್ಳಳ್ಳಿ ಫಾಲ್ಸ್ ನಾವು ಏನು ಪ್ರಚಾರ ಮಾಡೋದೇನು ಅವಶ್ಯಕತೆ ಇಲ್ಲ. ಒಂದು ದೊಡ್ಡ ಮಟ್ಟದಲ್ಲಿ ಪ್ರವಾಸೋದ್ಯಮರು ದಿನನಿತ್ಯ ಸಾವಿರ ಸಾವಿರ ಜನ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸಣ್ಣ ಸಣ್ಣ ಮಳಿಗೆಗಳು ಮಾಡಿಕೊಂಡು ಸಾರ್ವಜನಿಕಕ್ಕೆ ಟೀ, ಕಾಫಿ ಆ ಮಟ್ಟಕ್ಕೆ ಇಲ್ಲಿರೋದು. ಊಟಕ್ಕೆ ಅವಕಾಶ ಇರಲಿಲ್ಲ. ಇಲ್ಲಿಂದ ಸೋಮವಾರಪೇಟೆಗೆ ಬರಬೇಕಾಗಿತ್ತು, ಇಲ್ಲಾಂದ್ರೆ ಹಸ್ಕೊಂಡು ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲಾಂದ್ರೆ ಸ್ವಲ್ಪ ಹೈ ಫೈ ರಿಸಾರ್ಟ್ಸ್ಗಳಲ್ಲಿ ನಮ್ಮವ್ರಿಗೆ ಆ ಮಟ್ಟಕ್ಕೆ ಖರೀದಿ ಮಾಡಲಿಕ್ಕೆ ಶಕ್ತಿ ಇಲ್ಲದವರಿಗೆ ನಮ್ಮ ಸ್ವಸಹಾಯ ಸಂಘಕ್ಕೆ ವತಿಯಿಂದ ಇವತ್ತು ಫಿಶ್ ಕ್ಯಾಂಟೀನ್ನ ಓಪನ್ ಮಾಡಿದ್ದೀವಿ. ಇಲ್ಲಿ ಸಾರ್ವಜನಿಕಕ್ಕೆ, ಪ್ರವಾಸೋದ್ಯಮರಿಗೆ, ಸ್ಥಳೀಯವರಿಗೆ ಇದನ್ನ ಬಂದು ಅದು ಉಪಯೋಗ ಮಾಡ್ಕೋಬೇಕು ಅಂತ ಹೇಳ್ತಾ.
ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಕುಮಾರ್, ಬೆಟ್ಟದಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೆಜಿ ತಮ್ಮಯ್ಯ, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಕಾವೇರಮ್ಮ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಕೆಎಂ ಲೋಕೇಶ್, ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಿಲನಾ ಭರತ್, ಪಂಚಾಯತ್ ಪಿಡಿಒ ರವಿ ನಾಯರ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನೋಡಿಕೊಂಡು ನಮಗೆ ಹಲವಾರು ಕೋರಿಕೆಗಳು ಬರ್ತಾ ಇದೆ, ನಮ್ಮಲ್ಲೂ ಒಂದು ಮಾಡಬಹುದು ಅಂತ.
ಮಲ್ಲಳ್ಳಿ ಜಲಪಾತದ ಈ ಪ್ರವಾಸಿ ತಾಣದಲ್ಲಿ ಇಂದು ಈ ಫಿಶ್ ಕ್ಯಾಂಟೀನ್ ನಮ್ಮ ಕ್ಷೇತ್ರದ ಜನಪ್ರಿಯ
ನಮ್ಮ ಸಂಘದಿಂದ ನಾವು ಒಂದು ಶಾಪಿಗೆ ಸಪ್ಲೈ ಮಾಡ್ತೀವಿ.
ನಿಮ್ಮ ಸಂಘದಿಂದ? ಎಲ್ಲಿ? ಸೋಮವಾರಪೇಟೆಗೆ?
ಅವ್ರು ಕ್ಲೀನ್ ಮಾಡಿ, ಸ್ಲೈಸ್ ಮಾಡಿ
ಇವ್ರಿಗೆ ಕೊಡ್ತಾರೆ.
ಮತ್ತೆ ಒಂದು ಮೇಲೆ.
ಹಾಡು ಹೇಳಿ.
ಬೆಳೆಸಿರೋಂಥ ಮೀನುಗಳು ಸೋಮವಾರಪೇಟೆಗೆ ಅಲ್ಲಿ ತಂದಿರ್ತಾರೆ. ಆ ಸೋಮವಾರಪೇಟೆ ಭಾಗದಲ್ಲಿ ಕ್ಲೀನ್ ಮಾಡಿ, ಕಟ್ ಮಾಡಿ, ಆ ವಾಪಸ್ಸು ನಿಮಗೆ ಮಾಮೂಲಿ 250 ರೂಪಾಯಿ, 300 ರೂಪಾಯಿ ಆಗ್ಬೋದು ಒಂದು ಕೆಜಿಗೆ. ಮಾತ್ರ ಇವ್ರ ಕಡೆಯಿಂದ ಅನ್ಕ್ಲೀನ್ ಫಿಶ್ಗೆ 170 ರೂಪಾಯಿ ಕೆಜಿ ಸಿಗ್ಬೋದು ಅಂತ ನನ್ನ ಅಭಿಪ್ರಾಯ. ಅದರಲ್ಲೂ ನೀವು ದುಡ್ಡು ಉಳಿಸ್ಬೋದು.
ಆ ಒಂದು ದೂರದೃಷ್ಟಿ ಯೋಜನೆಯಲ್ಲಿ ಮಹಿಳೆಯರ ಸಬಲೀಕರಣ, ಅವರ ಒಂದು ಎಂಪವರ್ಮೆಂಟು, ಅವ್ರಿಗೊಂದು ಶಕ್ತಿಯನ್ನ ತುಂಬಿಸುವಂಥದ್ದು ಮತ್ತು ಅವ್ರು ಮಾಡುವಂತ ಈ ವಸ್ತುಗಳನ್ನ.